ರಸ್ತೆ ಸುರಕ್ಷತೆಗಾಗಿ ಜಾಗೃತಿ ಮೂಡಿಸುವ ಭಾಗವಾಗಿ ಅಪೋಲೋ ಬಿಜಿಎಸ್ ಆಸ್ಪತ್ರೆ ಮೈಸೂರು ಅಂಗಾಂಗ ದಾನ ಮತ್ತು ಹೆಲ್ಮೆಟ್ ಧರಿಸದ ಪರಿಣಾಮವಾಗಿ ಉಂಟಾಗುವ ಅಪಘಾತಗಳ ನಡುವಿನ ಅಪಾಯಕಾರಿ ಪರಸ್ಪರ ಸಂಬಂಧಗಳ ಮೇಲೆ ಬೆಳಕು ಚೆಲ್ಲುವ ಸಲುವಾಗಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಿಗೆ ಹೆಲ್ಮೆಟ್ ನೀಡುವ ಮೂಲಕ ರಸ್ತೆಗಳಲ್ಲಿ ತಪ್ಪಿಸಬಹುದಾದ ದುರಂತಗಳನ್ನು ತಡೆಗಟ್ಟಲು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಅಪೋಲೋ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ 25 ಉಚಿತ ಹೆಲ್ಮೆಟ್ಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶರತ್ ಕುಮಾರ್ HP, police inspector ಮತ್ತು ಮಹಾವೀರ ಬಿಳಗಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ Doctor Rajkumar P Wadhwa, Doctor Arun Srinivas, Doctor Srinivas Nallur, Doctor Jayanth Reddy, Doctor Sagar Narayan ಸೇರಿದಂತೆ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ಉಪಸ್ಥಿತರಿದ್ದರು.
ಗುಡ್ ಇನ್ಫಾರ್ಮೇಷನ್ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ನಮ್ಮ ಅಪೋಲೋ ಆಸ್ಪತ್ರೆ ಮೈಸೂರವರಿಂದ ಕರೆ ಬಂದಾಗ ಒಂದು ಖುಷಿಯಿಂದಲೇ ಬಂದೆ. ಬಟ್ ಮೊದಲೇ ಮಾಡಿದ್ರೆ ಒಂದು ಪ್ರಿಪೇರ್ ಆಗಿ ಎಲ್ಲ ಇದು ಮಾಡ್ತಿದ್ದೆ. ಸಡನ್ ಇಂಟಿಮೇಷನ್ ಇದ್ದರಿಂದ ನಮಗೆ ಈಗ ಮೊದಲನೇದಾಗಿ ನಮ್ಮ ಇಂಡಿಯಾದಲ್ಲಿ ನಮ್ಮ the Ministry of Roads Transport and Highways ಅವ್ರು ಏನು ಮಾಡ್ತಾರೆ, ಪ್ರತಿ ವರ್ಷ ಆ್ಯನ್ಯುವಲ್ ರಿಪೋರ್ಟ್ನ ಒಂದು ರೆಡಿ ಮಾಡ್ತಾರೆ. ಆ್ಯಸ್ ಪರ್ ಅವರ ಒಂದು ಪ್ರಕಾರ ಕಳೆದ 2022ರಲ್ಲಿ ಇಂಡಿಯಾದಲ್ಲಿ ಟೋಟಲ್ಲು 4,60,000 accident case report ಆಗಿದೆ. ಅದರಲ್ಲಿ 1,57,000 ಜನ ಡೆತ್ ಆಗಿರುವಂಥದ್ದು, ಮತ್ತು 4,43,000 ಜನ ಇಂಜುರೀಸ್ ಇರುವಂಥದ್ದು. ಅಲ್ಲಿಗೆ ನಾವು ಗಮನಿಸಬೇಕಾದ್ದೇನಂತಂದರೆ, ಈ ಒಂದು ಆಕ್ಸಿಡೆಂಟಲ್ಲಿ ಸಾಯುವವರ ಸಂಖ್ಯೆ ಮತ್ತು ಗಾಯಗೊಳ್ಳುವವರ ಸಂಖ್ಯೆ ಆಲ್ಮೋಸ್ಟ್ ಆಲ್ ಮ್ಯಾಕ್ಸಿಮಮ್ಮು ಟೂ ವೀಲರ್ಸ್ದು. ಏನಕ್ಕೆ ಅಂತಂದರೆ, ಈಗ ನಾವು ಇವರ ಒಂದು ದ್ವಿಚಕ್ರ ವಾಹನ ಅಂದರೆ ಟೂ ವೀಲರು ಅವ್ರಿಗೆ ಸೇಫ್ಟಿ ಪರ್ಪಸ್ಗೋಸ್ಕರ ಹೆಲ್ಮೆಟ್ ನಾನು ಅನ್ನುವಂಥದ್ದು ಕಡ್ಡಾಯ ಯಾಕೆ ಮಾಡಿ ಸರ್ಕಾರ ಅಂತಂದರೆ, ಯಾವುದೇ ಒಬ್ಬ ಟೂ ವೀಲರ್ ವ್ಯಕ್ತಿ ಒಂದು ಆಕ್ಸಿಡೆಂಟ್ಗೆ ಒಳಗಾದಾಗ ಆತನಿಗೆ ದೇಹದ ಯಾವುದೇ ಭಾಗಕ್ಕೆ ಇಂಜುರಿ ಆದ್ರೂ ಅವನು ಸರ್ವೈವ್ ಆಗುವಂಥ ಚಾನ್ಸು ತುಂಬ ಇರ್ತದೆ. ಎಕ್ಸೆಪ್ಟ್ ಹೆಡ್ ಇಂಜುರಿ ಆದಾಗ ಏನಾಗ್ತದೆ, ಅವನು ಅಲ್ಲೇ ಸ್ಪಾಟಲ್ಲೇ ಸಾಯ್ತಾನೆ, ಅಥವಾ ಅದು ಯಾವತ್ತಿದ್ರೂ ಅವನಿಗೆ ಅದು ತುಂಬ ಅಪಾಯಕಾರಿಯಾಗಿರ್ತದೆ. ಹಾಗಾಗಿ ಇದನ್ನ ಒಂದು ನಮ್ಮ ಇಲಾಖೆಯಿಂದ ಮತ್ತೆ ಸರ್ಕಾರದಿಂದ ಕಡ್ಡಾಯವಾಗಿ ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲೂ ಸಹ ಇದಕ್ಕೆ ಒಂದು ಸೆಕ್ಷನನ್ನು ಇದು ಮಾಡಿದ್ದಾರೆ. ಆದರೆ ನಮ್ಮ ಜನಗಳು ಅದನ್ನು ಫಾಲೋ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಒಂದು ಇಂಪ್ಲಿಮೆಂಟೇಷನ್ಗೆ ಈ ಥರ ಎಲ್ಲ ಮಾಡ್ತಾ ಇದೀವಿ. ಈ ಒಂದು ದಿಸೆಯಲ್ಲೂ ಸಹ ಈ ಥರದ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸಿ ಕಡ್ಡಾಯವಾಗಿ ಪಿಲಿಯನ್ ರೈಡರ್ ಆಗಲಿ ರೈಡರ್ ಆಗಲಿ ಹೆಲ್ಮೆಟ್ನ ಹಾಕೊಂಡು ವಾಹನ ಚಲಾಯಿಸೋದ್ರಿಂದ ಅವರು ಸುರಕ್ಷಿತವಾಗಿರೋದಲ್ದೇ ಅವ್ರನ್ನ ನಂಬ್ಕೊಂಡಿರುವಂತಹ ಅವರ ಕುಟುಂಬದವರು ಸಹ ಒಂದು ಸುರಕ್ಷಿತವಾಗಿ ಅವರು ಒಂದು ನೆಮ್ಮದಿಯಾಗಿ ಜೀವನ ಮಾಡುವಂಥ ಒಂದು ಇದಿರ್ತದೆ ಅಂತ ಹೇಳ್ತಾ, ಹೆಲ್ಮೆಟ್ನ ಕಡ್ಡಾಯವಾಗಿ ಸಾರ್ವಜನಿಕರು ಬಳಸಬೇಕು, ಅದರಿಂದ ಅವರ ಒಂದು ಪ್ರಾಣಗಳನ್ನು ರಕ್ಷಿಸ್ಕೋಬೇಕು ಅಂತ ಹೇಳ್ತಾ ಈ ಒಂದು ಇದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಅಪೋಲೋ BGS hospital Mysuru ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Are progressing well. We every day get a news that India is doing this, India is doing that. We are number one in this.
One thing I wouldn't like to be proud of is India being called as the accident capital of the world. While we are progressing, this number one tag is not acceptable. Research showed two significant things which changed the outcomes of the accident victim. One was helmet and the second one was safety belt. I had the privilege to meet a surgeon who was from South Africa, who actually first introduced the safety belt in the car, and he showed that the death rate decreased by almost 80% if a person wears a seat belt. And the similar situation exists for helmet. Now, as awareness is increasing, we do everything for our healthcare. We will take a good quality food, we'll do exercises. But at the same time, we'll ride a bicycle without a helmet. We'll ride a bicycle with the music in the ear and the mobile in the hand. And that is probably proving fatal for us. This is all on us. While people are working hard, people are working hard for making our life safer, but we have our duty to make our life safer first. And then we can blame these people that you are not doing the right job. I think they are working more than necessary for us to be aware of what we want to do. If we don't want to change our world, nobody else can change it for us. I will only say this, that these are simple measures. All youngsters who drive bicycles or who drive motorcycles probably can take some initiatives, not only wearing it themselves, but making sure that others wear too. I don't think I will take much longer time than this. I will only indicate that wear helmet, drive safely, and reach home safely. Thank you.